ಅಂತ್ಯಕ್ರಿಯೆಗೆ ಇದನ್ನ ಮಾಡ್ಕೊಂಡಿದ್ದೀವಿ. ಸರ್ಕಾರ ಗೌರವದಿಂದ ಏನಾದರೂ ಆರ್ಡರ್ ಇದೆಯಾ?
ನಿನ್ನೆ ರಸ್ತೆ ಅಪಘಾತದಲ್ಲಿ ನಮ್ಮನ್ನ ಅಗಲಿದ ಶ್ರೀಯುತ ಮಾಂತೇಶ್ ಬೀಳಗಿ, ನನ್ನ ಬ್ಯಾಚ್ಮೇಟ್ ಅವರು. ಅವರು ಮತ್ತೆ ಅವ್ರ ಜೊತೆ ಸಹ ಪ್ರಯಾಣಿಕರಿದ್ದ ಮೃತರಾಗಿದ್ದಾರೆ. ಅವರೆಲ್ರಿಗೂ ಕೂಡ ಅವರೆಲ್ಲರೂ ಅವರ ಮರಣಾರ್ಥ ಗೌರವವನ್ನು ಸಲ್ಲಿಸೋಕ್ಕೆ ಬಂದಿದ್ದೀವಿ. ಅವ್ರು ನನ್ನ ಬ್ಯಾಚ್ಮೇಟ್ ಆಗಿದ್ರು, ಹಂಗಾಗಿ ಅವ್ರ ಬಗ್ಗೆ ನನಗೆ ಹೆಚ್ಚು ಗೊತ್ತಿದೆ, ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಅವ್ರ ಬಂಧುಗಳು ಮತ್ತು ಅವರ ಸ್ನೇಹಿತರು ಅವ್ರ ಜೊತೆ ಪ್ರಯಾಣ ಬೆಳೆಸ್ತಾ ಇದ್ರು ಅಂತ ತಿಳಿದು ಬಂದಿದೆ. ಸರ್ಕಾರ ಅವರ ಗೌರವಾರ್ಥ ಈಗಾಗಲೇ ಆದೇಶ ಮಾಡಿದೆ. ಅದರಂತೆ ಅವರ ಗೌರವಗಳನ್ನ, ಅವರ ಅಂತ್ಯಕ್ರಿಯೆಯನ್ನು ಸಕಲ ಗೌರವಗಳೊಂದಿಗೆ ಆಚರಣೆ ಮಾಡಲಾಗತ್ತೆ. ಮೂಲತಃ ಅತ್ಯಂತ ಉತ್ಸಾಹಿ ಮತ್ತು ಸರಳರು, ಸಜ್ಜನಿಕೆ ವ್ಯಕ್ತಿತ್ವ ಅವರದ್ದು. ಇಂಥ ದುರಂತ ಅಂತ್ಯ ಆಗತ್ತೆ ಅಂತ ಯಾರೂ ಭಾವಿಸಿರ್ಲಿಲ್ಲ. ಅವ್ರ ಕುಟುಂಬಕ್ಕೆ ಇದರಿಂದ ಹೊರಬರಕ್ಕೆ ತುಂಬ ಶಕ್ತಿ ಬೇಕು ಮತ್ತು ಸಮಯ ಬೇಕು. ಎಲ್ಲರೂ ಕೂಡ ಕರ್ನಾಟಕ ಅಂತ ಒಂದು ಒಬ್ಬ ಅಧಿಕಾರಿಯನ್ನ ಕಳೆದುಕೊಂಡಿದೆ. ಅವರು ಯಾವುದೇ ಹುದ್ದೆಯಲ್ಲಿ ಕೆಲಸ ಮಾಡಿದಾಗ್ಲೂ ಕೂಡ ಅತ್ಯಂತ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ. ಅವರು ಕೆಲಸ ಮಾಡಿದ ಎಲ್ಲ ಸ್ಥಳಗಳಲ್ಲೂ ಕೂಡ ಅತ್ಯುತ್ತಮವಾದ ಕಾರ್ಯನಿರ್ವಹಣೆ ಮತ್ತು ಸಾರ್ವಜನಿಕ ಸ್ನೇಹಿಯಾಗಿ ಅವ್ರು ಕೆಲಸ ಮಾಡಿದ್ದಾರೆ. ನಮ್ಮ ರಾಜ್ಯ ಒಬ್ಬ ಒಳ್ಳೆಯ ಅಧಿಕಾರಿ ಮತ್ತು ಮಾನವೀಯತೆ ಇರುವಂಥವ್ರು, ಯುವ ಜನರಿಗೆ ಯಾವಾಗಲೂ ಸ್ಫೂರ್ತಿ ನೀಡ್ತಾ ಇದ್ರು. ಮೂಲ ವೃತ್ತಿ ಶಿಕ್ಷಕರಾಗಿದ್ರು, ಅದನ್ನ ಅವ್ರು ಯಾವಾಗೂ ಮರ್ತಿರ್ಲಿಲ್ಲ. ಸಿಕ್ಕಾಗೆಲ್ಲ ಕೂಡ ಯುವ ಜನರನ್ನ ಉದ್ದೇಶಿಸಿ ಹೆಂಗೆ ನಾವು ಇನ್ಫೀರಿಯಾರಿಟಿ ಆಗಲಿ ಇನ್ಸೆಕ್ಯೂರಿಟಿಯನ್ನಾಗಲಿ ಮೀರಿ ನಮ್ಮ ಐಡೆಂಟಿಟಿಯನ್ನು ಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನು ಸ್ವತಃ ತಾವೇ ಉದಾಹರಣೆಯಾಗಿ ರೂಪಿಸ್ಕೊಂಡು ಆದರ್ಶ ಆಗಿದ್ರು. ಈ ಗ್ರಾಮದಲ್ಲಿ ನಿಜವಾಗ್ಲೂ ಕೂಡ ಈ ಗ್ರಾಮ, ಜಿಲ್ಲೆ, ರಾಜ್ಯ ಒಬ್ಬ ಒಳ್ಳೆಯ ಆದರ್ಶವಾದ ವ್ಯಕ್ತಿತ್ವವುಳ್ಳ ವ್ಯಕ್ತಿಯನ್ನ ಕಳ್ಕೊಂಡಿದ್ದೀವಿ ನಾವು. ಎಲ್ಲರೂ ಕೂಡ ಅವ್ರ ಕುಟುಂಬದ ಜೊತೆ ನಿಂತು ಅವರಿಗೆ ದುಃಖ ಭರಿಸೋಕ್ಕೆ ಶಕ್ತಿ ಕೊಡುವಂಥ ಪ್ರೇಯರ್ ಮಾಡೋದಷ್ಟೇ ನಮಗೀಗ ಉಳಿದಿರೋದು. ಎಲ್ಲರೂ ಕೂಡ ಸಹೋದ್ಯೋಗಿಗಳು ಮತ್ತು ಗ್ರಾಮಸ್ಥರು ಎಲ್ಲರ ಸಮ್ಮುಖದಲ್ಲಿ ಮಧ್ಯಾಹ್ನ ಅವರ ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಡೆಯುತ್ತೆ.
ಟೈಮಿಂಗ್ ಏನಾದರೂ?
ಟೈಮು ಮೂರು ಗಂಟೆ, ಅಂದಾಜು ಮೂರು ಗಂಟೆ ಅಂತ ಅಂದ್ಕೊಂಡಿದ್ದೀನಿ, ಹೆಚ್ಚು ಕಡಿಮೆ.
ಮೂರು ಜನರದ್ದು ಒಟ್ಟಿಗೆ ಅಥವಾ ಇನ್ನೊಬ್ಬರದ್ದು ಇದೆ ಮೇಡಮ್? ಎಲ್ಲರೂ ಸೇರಿ
ಈಗ ಜಸ್ಟ್ ನನಗೆ ಗೊತ್ತಾಯಿತು ಗುಲ್ಬರ್ಗದಲ್ಲಿ ಅವ್ರದ್ದು ಇದಿದೆ ಅಂತ.
ಇನ್ನೊಬ್ರು.
ಅದು ನನಗೆ ಹೆಚ್ಚಿನ ಮಾಹಿತಿ ಇಲ್ಲ ರೀ ಅವ್ರ ಕುಟುಂಬದ ಬಗ್ಗೆ. ನಾನು ಮಾತಾಡಿ ಇದು ಮಾಡ್ದೆ.
ಮೇಡಮ್, ನೀವು ಬ್ಯಾಚ್ಮೇಟ್ಸ್ ಅಂದ್ರಿ, ಯಾವ ರೀತಿಯಾಗಿ ಸರ್ ಒಡನಾಟ ಇತ್ತು?
ತುಂಬ ಉತ್ಸಾಹಿ ರೀ ಅವರು, ತುಂಬ ಉತ್ಸಾಹಶೀಲರು ಮತ್ತು ಲೀಡರ್ಶಿಪ್ ಆಯಿತು, ತಿಳುವಳಿಕೆ, ಶ್ರದ್ಧೆ, ಪರಿಶ್ರಮ ಅವರಲ್ಲಿ ನೆಲೆಗೊಂಡಿತ್ತು. ಏನು ಕೊಟ್ಟರು ಅವ್ರು ಅಷ್ಟು ಶ್ರದ್ಧೆಯಿಂದ ಮಾಡ್ತಿದ್ರು, ಪರಿಶ್ರಮದಿಂದ ಅವ್ರು ಮುಂದೆ ಬಂದಿದ್ರು. ಅವರ ಹಿಂದೆ ಮತ್ತು ಹಿಂದು ಅಂತ ನೋಡಿದ್ರೆ ಗೊತ್ತಾಗತ್ತೆ ನಮಗೆ.
ಹೌದು.
ಸ್ವಂತ ಪರಿಶ್ರಮದಲ್ಲಿ ದಾರಿ ಮಾಡಿಕೊಂಡು ಸಮಾಜದಲ್ಲಿ ತಲೆ ಎತ್ತಿ ನಿಲ್ಬಹುದು ಅನ್ನೋದಕ್ಕೆ ಎಲ್ರಿಗೂ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ಅವ್ರು ಉದಾಹರಣೆ ಆಗಿದ್ರು. ಅವ್ರು ಬೇರೆಯವ್ರು ನೋಡಿ ಹೇಳ್ತಿರ್ಲಿಲ್ಲ, ನನ್ನ ಬದುಕನ್ನು ನೋಡಿ ನೀವು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಒಬ್ಬ ಮನುಷ್ಯಂಗೆ ಇದಕ್ಕಿಂತ ದೊಡ್ಡ ಸಾಧನೆ ಇಲ್ಲ. ಆದ್ರೆ ಇದು ದುರಂತ ಅಂತ್ಯ ಆಗಿದೆ. ಅದು ನಿಜವಾಗ್ಲೂ ಕೂಡ ನಮ್ಗೆಲ್ರಿಗೂ ಕೂಡ ಆಘಾತ ತಂದಿದೆ.
ತಾಯಿ ರೊಟ್ಟಿ ಮಾರಿ ಅವ್ರನ್ನ ಸಾಕಿದ್ರು.
ಸಾಕಿ.
ಇಲ್ಲ, ಅದನ್ನ ಅವರು ಯಾವಾಗೂ ಹೇಳ್ತಿದ್ರು. ನಾನು ಬಂದಿದ್ದೆ ಅವರು ತಾಯಿ ತೀರ್ಕೊಂಡಾಗ.
ಹ್ಮ್.
ತಾಯಿನೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಸೇವೆ ಮಾಡಿ, ಒಂದ್ ಮನುಷ್ಯ ಯಾವ ಕೆಲ್ಸನೂ ಶ್ರದ್ಧೆಯಿಂದ ಮಾಡ್ತಾರೆ ಅನ್ನೋದಕ್ಕೆ ಉದಾಹರಣೆ. ಯಾರೂ ಇತ್ತೀಚಿನ ದಿನಗಳಲ್ಲಿ ತಾಯಿನ ಆ ಥರ ನೋಡಕ್ ಸಾಧ್ಯ, ಅಷ್ಟು ಚೆನ್ನಾಗಿ ಅವ್ರು ನೋಡ್ಕೊಂಡ್ರು.
ಓಹೋ! ನೀವು ಕಡೆಯದಾಗಿ ಯಾವಾಗ ಮಾತಾಡಿದ್ರಿ?
ತಾಯಿ ಬರಕಾದ್ರೆ
ಆವಾಗನೇ ಅವ್ರ ತಾಯಿ ಅಂತ್ಯಕ್ರಿಯೆಗೆ ಬಂದಾಗ ನಾನು ಅವ್ರ ಜೊತೆ ಮಾತಾಡಿದ್ದು.
ಓಹ್!
ಅದು ಲಾಸ್ಟ್ ಮತ್ತೆ ಮಾತಾಡೋದು
ಈ ಈ ಅಂದ್ರೆ I A S ಇದಕ್ಕೆ ಅಂದ್ರೆ ಈ ಒಂದು ಕೆಡರ್‌ಗೆ ಬರುವಂತದ್ದಕ್ಕೆ ಕಾರಣ ಏನಾದ್ರು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ರಾ ಸರ್?
ಅಷ್ಟೇ. ಅವ್ರಿಗೆ ಛಲ ಮೀರ್ಬೇಕು ಅಂತ ಈಗ ಹೇಳಿದ್ರಲ್ಲ ಅವರು, ರೊಟ್ಟಿ ಮಾರಿ ನಮ್ಮ ತಾಯಿ ನಮ್ಮನ್ನು ಬೆಳೆಸಿದ್ರು ಅಂತ.
ನಮ್ಗೆ
ವಿದ್ಯೆಯಿಂದ ನಾವು ಅದನ್ನು ಓವರ್ಕಮ್ ಮಾಡ್ಬೋದು ಅನ್ನುವ ಅದಮ್ಯ ಹಠ ಇತ್ತು ಅವ್ರಿಗೆ. ಅದನ್ನ ಸಾಧಿಸಿ ತೋರಿಸಿದ್ರು ಅವರು.
ಬಾಲ್ಯ
ನಮ್ಮ
ಕೆಲವೊಂದಿಷ್ಟು ಪಿಂಚಣಿ ಪಿಂಚಣಿಯಲ್ಲಿ
ಬಾಲ್ಯ ಸ್ನೇಹಿತರು ಹೇಳ್ತಿದ್ರು ಮೇಡಮ್, ಒಂದ್ ಹೊತ್ತು ಊಟನೂ ಅವ್ರು ಕಷ್ಟಪಟ್ಟಿದ್ದಾರೆ. ಊಟ ಇಲ್ದಂತ ಸಂದರ್ಭದಲ್ಲಿ ಮೂಲಂಗಿ ತಿಂದು ಅವರು ಬೆಳೆದಿದ್ದಾರೆ.
ಇಲ್ಲ ಇದೆ, ಮತ್ತೆ ಅದೆಲ್ಲ ಅವ್ರಿಗೆ ನೆನಪಿತ್ತು. ಮತ್ತು ಅಂತ ಸ್ಥಿತಿಲಿ ಇರೋರು ಈಗಿರೋರು ನನ್ನನ್ನು ನೋಡಿ ಮುಂದೆ ಬರಬೇಕು ಅನ್ನೋದು ಅವರ ಆದರ್ಶ ಆಗಿ.
ಹೇಳ್ಕೊಂಡಿದ್ರು. ನಮ್ಮ ಉತ್ತರ ಕರ್ನಾಟಕ ಭಾಗದ ಬಹಳಷ್ಟು ಹುಡುಗರಿಗೆ ಇವರು ಪ್ರೇರಣೆ ಆದ್ರು.
ನಿಜವಾಗ್ಲು ಧಾರವಾಡದಲ್ಲಿ ಅವ್ರು ಒಂದು ಕೋಚಿಂಗ್ ಸೆಂಟ್ರೇ ಮಾಡ್ತಾ ಇದ್ರು. ನಮ್ಮ ಕೆಲ್ಸಕ್ಕೆ ಸೇರಕ್ ಮುಂಚೆ ಕೋಚಿಂಗ್ ಸೆಂಟರ್ ಮಾಡ್ತಾ
ಹಾ.
ಪಿಂಚಣಿಯಲ್ಲಿ ಸರಿಯಾಗಿ ಅಂದರೆ ನಮ್ಮ ಅವ್ರ ತಾಯಿಯವ್ರಿಗೆ
ಇದ್ರು. ಹೇಳಿದಾರೆ ನೋಡಿ, ಅದನ್ನ ಸರಿಯಾಗಿ ನೋಡ್ಕೊಳ್ಳಿ,
ಇಪ್ಪತ್ತೈದು ರೂಪಾಯಿದನ್ನು ನಾನು ನೂರು ರೂಪಾಯಿ ಲಂಚ ಕೊಟ್ಟು ನಾನು ಪಿಂಚಣಿ ಮಾಡಿದ್ನಿ, ನಮ್ಮ ತಾಯಿಯವ್ರಿಗೆ ಆದಂಥ ಬೇರೆ ಆಗಬಾರ್ದು, I A S ಅಧಿಕಾರಿ ಆಗ್ಬೇಕು ಅನ್ನೋದು ಅವ್ರ ಬಯಕೆ.
ಅನುಭವ ಆಗ್ಬಾರ್ದು.
ಬಹಳಷ್ಟು ಜನರಿಗೆ ಮಾದರಿ ಆದವ್ರನ್ನ ಕಳ್ಕೊಂಡ್ಬಿಡ್ತೀವಿ ಇವತ್ತು ರಾಘವೇಂದ್ರ.
ನಿಜವಾಗ್ಲು ನಿಜವಾಗ್ಲು ನಮ್ಮ ಭಾರತೀಯ ಆಡಳಿತ ಸೇವೆಗೂ ನಷ್ಟ, ಒಬ್ಬ ಮಾನವೀಯತಾವಾದಿಯಾಗಿ ನಷ್ಟ, ತುಂಬಲಾರದ ನಷ್ಟ ಅಂತ ನಾವು ಪದಗಳಲ್ಲಿ ಹೇಳ್ಬೋದು.
ಹೌದು.
ಅದು ಅಕ್ಷರಶಃ ಸತ್ಯ.
ಮುಂದೇನಾದ್ರು ಕನ್ಸು ಕಟ್ಕೊಂಡಿದ್ ನಿಮ್ಮ ಹತ್ರ ಶೇರ್ ಮಾಡಿದ್ರ? ಮುಂದೆ ನಾನು ಇನ್ನೂ ಇಷ್ಟರ ಮಟ್ಟಿಗೆ.
ಇಲ್ಲ, ಅವರಿಗೆ ಯುವ ಜನರಿಗೆ ಸ್ಫೂರ್ತಿ ನೀಡಬೇಕು. ಮತ್ತೆ ಅವರು ಇದರಿಂದ ನಮ್ಮ ಗ್ರಾಮೀಣ ಪ್ರದೇಶದವರಿಗೆ, ಕನ್ನಡ ಮಾಧ್ಯಮದಲ್ಲಿ ವಿಶೇಷವಾಗಿ ಓದ್ದವ್ರಿಗೆ ಒಂದು ಕೀಳರಿಮೆ ಇರುತ್ತೆ. ಅದನ್ನ ಓವರ್ಕಮ್ ಮಾಡಿ ನಾವು ಒಂದು ಮುಖ್ಯವಾಹಿನಿಗೆ.